ಪ್ರೀತಿ ವಾತ್ಸಲ್ಯ ಮೀರಿದ ಔಷಧ ಇಲ್ಲ. ಸಂಬಂಧಗಳನ್ನು ಪ್ರೀತಿ ವಾತ್ಸಲ್ಯಗಳನ್ನು ಮೀರಿದ ಔಷಧಿ ಇಲ್ಲ. ಎಲ್ಲ ಹಳ್ಳಿಗಳಲ್ಲೂ ಒಂದೇ ಕತೆ. ಬಣಗುಟ್ಟುತ್ತಿರುವ ಮನೆ ಮಂದಿರಗಳು. ಹೆಚ್ಚಿನ ಕುಟುಂಬದಲ್ಲಿ ಗಂಡೋ ಹೆಣ್ಣೋ ಎಂಬಂತೆ ಒಂದೋ ಎರಡು ಮಗು. ಎಲ್ಲರಿಗೂ ಬೆಂಗಳೂರಿನಲ್ಲಿ ಕೆಲಸ. ಹೆಂಡತಿ ಮಗುವಿನೊಂದಿಗೆ ಅಲ್ಲೇ ಸಂಸಾರ. ಆಸ್ತಿ, ಮೂಲ ಮನೆ ನೋಡಿಕೊಂಡು 60-70 ದಾಟಿರುವ ವೃದ್ಧರು ಅಪ್ಪ ಅಮ್ಮಂದಿರು ಮಾತ್ರ ಹಳ್ಳಿಯಲ್ಲಿದ್ದಾರೆ. ಅವರಿಗೆ ಕೂಡುವುದಿಲ್ಲ, ಕೆಲಸ ಮಾಡಲು ಶಕ್ತಿ ಇಲ್ಲ. ಕೃಷಿ ಬೇಸಾಯ, ತೋಟ ಗದ್ದೆ ಎಲ್ಲ ಹಾಳು. ತರಕಾರಿಗಳು ಬೆಳೆಯುತ್ತಿಲ್ಲ. ಹಪ್ಪಳ, ಉಪ್ಪಿನಕಾಯಿ, ಗುಜ್ಜೆಗಟ್ಟಿ, ಮೂಡೆ ಮಾಡುವುದಿಲ್ಲ. ಎಲ್ಲರೂ ಪೇಟೆಯಲ್ಲಿರುವ ಕಾರಣ ಹಳ್ಳಿಯ ಶಾಲೆಗಳಲ್ಲಿ ಮಕ್ಕಳಿಲ್ಲ. ಊರಿನಲ್ಲಿ ಇದ್ದ ಒಂದು ಶಾಲೆಯನ್ನು ಮಠ ಮಾನ್ಯಗಳು ಸಹ ತಮ್ಮ ತಮ್ಮ ಸ್ವಂತ ಶಾಲೆ ಮಾಡಿ ಅಲ್ಲಿದ್ದ ಸರಕಾರಿ ಶಾಲಾ ಮಕ್ಕಳು ಬರುವ ಹಾಗೆ ಅವರ ಸ್ವಂತ ಬಸ್ಸಿನಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಊರಿನಲ್ಲೇ ಇದ್ದ ಸರಕಾರಿ ಶಾಲೆಯನ್ನು ಮುಚ್ಚುವ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ ನಮ್ಮ ಮಠಮಾನ್ಯಗಳು. ಇಲ್ಲಿಯೇ ಇದ್ದ ಸರಕಾರಿ ಶಾಲೆಯನ್ನು ದತ್ತಕ್ಕೆ ತೆಗೆದುಕೊಂಡು ಮುನ್ನಡೆಸಬಹುದಾಗಿತ್ತು. ಬಡತನ ಮತ್ತು ಸಾಮಾನ್ಯ ಜನರ ಮಕ್ಕಳಿಗೆ ಕೊಳ್ಳಿ ಇಡುತ್ತಿರುವ ಈ ಮತ್ತು ಸಾಲ ಮಾಡಿ ಅವರ ಶಾಲೆಗೇ ಕಳಿಸುತ್ತಿರುವ ಬಡ ಜನರು ಏನು ಹೇಳೋಣ ಇವರಿಗೆ? ದೈವ, ಕೋಲ, ಮದುವೆ, ಉಪನಯನಕ್ಕೆ ಪುರ್ರೆಂದು ಎಲ್ಲರೂ ತಮ್ಮ ತಮ್ಮ ವಾಹನಗಳಲ್ಲಿ ಹಾರಿ ಬರುತ್ತಾರೆ. ಊಟ ಮಾಡಿ ಕೈ ತೊಳೆದು ತಿರುಗಿ ನೋಡಿದಾಗ ಮತ್ತೆ ಬೆಂಗಳೂರಿಗೆ ಹೊರಳಲು ಕಾರ್ ಸ್ಟಾರ್ಟ್ ಆಗಿದೆ. ಹೆತ್ತ ಕರುಳಿಗೆ ಮಕ್ಕಳು ಮೊಮ್ಮಕ್ಕಳೊಡನೆ ಸಮಯ ಕಳೆಯುವ, ಮುದ್ದಿಸುವ, ಆಲಂಗಿಸುವ ಅವಕಾಶವಿಲ್ಲ. ಉದ್ಯೋಗದಲ್ಲಿರುವ ಮಕ್ಕಳಿಗೆ ಸ್ವಲ್ಪವೂ ಸಮಯವಿಲ್ಲ. ಹಳ್ಳಿಯ ಶಾಲೆಗಳಲ್ಲಿ ಸ್ಕೂಲ್ ಡೇಗೆ ಜನರಿಲ್ಲ. ದೇವರ ಉತ್ಸವಕ್ಕಾಗಲಿ, ರಾಮನವಮಿಗಾಗಲಿ, ದೇವಸ್ಥಾನಗಳ ಪೂಜೆಗಾಗಲಿ, ಸ್ವಾತಂತ್ರ್ಯ ದಿನಾಚರಣೆಗಾಗಲಿ ಮೆರವಣಿಗೆ ಹೋಗಲು, ಆನಂದಿಸಲು ಹಳ್ಳಿಗಳಲ್ಲಿ ಜನರೂ ಇಲ್ಲ. ಮಕ್ಕಳಂತೂ ಇಲ್ಲವೇ ಇಲ್ಲ. ವೃದ್ಧ ಅಜ್ಜಂದಿರಿಗೆ ತಮ್ಮ ಕೆಲಸ ಕಾರ್ಯ ಮಾಡಲು ನಡೆಯಲು ಆಗುವುದಿಲ್ಲ. ಒಳ್ಳೆಯ ಡಾಕ್ಟರನ್ನು ನೋಡಿ ಒಳ್ಳೆಯ ಚಿಕಿತ್ಸೆ ಪಡೆಯಿರಿ ಎಂದು ಸಾವಿರಗಟ್ಟಲೆ ಹಣ ಕಳಿಸುತ್ತಾರೆ ಬೆಂಗಳೂರಿನಲ್ಲಿ ಸಂಸಾರ ಹೂಡಿರುವ ಮಕ್ಕಳು, ಮೊಮ್ಮಕ್ಕಳು. ಸಂಬಂಧಗಳನ್ನು ಪ್ರೀತಿ ವಾತ್ಸಲ್ಯಗಳನ್ನು ಮೀರಿದ ಔಷಧಿ ಇಲ್ಲ ಎಂದು ಇವರಿಗೆ ಅರ್ಥ ಮಾಡಿಸಿ ತಿಳಿಸಿ ಹೇಳುವವರು ಯಾರು ಮತ್ತು ಹೇಗೆ? ಇನ್ನೊಂದೆಡೆ ವಯಸ್ಸು ಮೀರಿ ಮುದುಕರಾಗುತ್ತಿದ್ದರೂ ಹುಡುಗಿ ಸಿಗದೆ ಬಾಕಿ ಉಳಿದಿರುವ ಅಣ್ಣ ತಮ್ಮಂದಿರ ಮಾನಸಿಕ ವ್ಯಥೆ. ಇವರಿಗಾಗಿ ಕೊರಗುತ್ತಿರುವ ತಂದೆ ತಾಯಿಯರು. ಮನೆಗೊಂದೇ ಮಗು ಸಾಕು ಎಂಬ ಸ್ವಾರ್ಥದಿಂದಾಗಿ ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ, ಮಾವ, ಕಸಿನ್ಸ್, ಅತ್ತಿಗೆ, ಮೈದುನ ಎಂಬ ಸಂಬಂಧಗಳು ಇಲ್ಲವಾಗುತ್ತಿವೆ. ಇದಕ್ಕಿಂತ ಮುಂದಿನ ವಿಷಯ, ಆ ಮಗು ಯಾವುದೇ ತಿಂಡಿ ತಿನಿಸು, ಆಟಿಕೆ ಹಂಚಿಕೊಳ್ಳುವವರು ಇಲ್ಲ. ಒಂಟಿ ಗೂಬೆ ಹಾಗೆ ಕೂಡುವುದು. ಆ ಮಗುವಿನ ಸಂಗಾತಿ ಎಂದರೆ ಮೊಬೈಲ್, ಕಂಪ್ಯೂಟರ್ ಅಥವಾ ಟಿವಿಯಲ್ಲಿ you cartoon film. ಏನಾಗಬೇಕು ಭವಿಷ್ಯ ಯೋಚಿಸಿ. ಪಟ್ಟಣದಲ್ಲಿ ಜೀವನೋಪಾಯಕ್ಕಾಗಿ ಹಣ ಗಳಿಸುವ ರೇಸ್ನಲ್ಲಿ ಬೆಂಗಳೂರಿನಲ್ಲಿ ಹೆಣಗಾಡುತ್ತಿರುವ ಪೀಳಿಗೆಯವರು ಸುಖದಲ್ಲಿಲ್ಲ. ಅತ್ತ ಹಳ್ಳಿಗಳಲ್ಲಿ ಅವರ ತಂದೆ ತಾಯಿಗಳೂ ಸುಖದಲ್ಲಿಲ್ಲ. ಇದಕ್ಕೆ ಪರಿಹಾರವೇನು? ದಯವಿಟ್ಟು ಯೋಚಿಸಿ. ಈಗಂತೂ ಅಪಾರ್ಟ್ಮೆಂಟ್ನಲ್ಲಿಯ ಎಲ್ಲರ ಮನೆಗಳು ಯಾವಾಗಲೂ ಕ್ಲೋಸ್. ಬೆಳಗ್ಗೆಯೇ ಬಾಗಿಲಿಗೆ ರಂಗೋಲಿ ಇರಲ್ಲ, ಬಾಗಿಲು ಕ್ಲೋಸ್ ಇರುತ್ತೆ. ಪರ್ಮನೆಂಟ್ ಸ್ಟಿಕ್ಕರ್ ಹಾಕಿರ್ತಾರೆ. ಸಾಯಂಕಾಲ ಲಕ್ಷ್ಮಿ ಬರುವ ಹೊತ್ತಿಗೆ ಕ್ಲೋಸೇ. ಇದೇ ರೀತಿ ನಡೆದರೆ ಒಟ್ಟಿನಲ್ಲಿ ಭವಿಷ್ಯ ಭಯಾನಕ. ಸಾಧ್ಯವಾದಷ್ಟರ ಮಟ್ಟಿಗೆ ಊರಿನಲ್ಲಿ ಉದ್ಯೋಗ ಸೃಷ್ಟಿ, ಹೆತ್ತವರೊಂದಿಗೆ, ಪ್ರಕೃತಿಯೊಂದಿಗೆ ಸಂಬಂಧಗಳ ಬೆಸುಗೆಯೊಂದಿಗೆ ಜೀವನ ನಡೆಸಲು ಸಾಧ್ಯವಾಗಿಸುವಂತಾಗಬೇಕು. ಜೀವನದ ಸಾರ್ಥಕ ಸಮಯದೊಂದಿಗೆ ನಾವು ಇರುವಂತಾಗಬೇಕು. ತಂದೆ ಗಾಳಿಪಟವನ್ನು ಹಾರಿಸುತ್ತಿದ್ದರು. ಮಗ ಗಾಳಿಪಟ ಹಾರುವುದನ್ನು ಜಾಗರೂಕತೆಯಿಂದ ನೋಡುತ್ತಿದ್ದನು. ಸ್ವಲ್ಪ ಸಮಯದ ನಂತರ ಮಗ ಹೇಳಿದ, ಅಪ್ಪ, ಈ ದಾರದಿಂದ ಗಾಳಿಪಟವು ತುಂಬ ಮೇಲೆ ಹೋಗುವುದಿಲ್ಲ. ಇದನ್ನು ಕೇಳಿಸಿಕೊಂಡು ಆ ತಂದೆಯು ನಗುತ್ತಾ ಗಾಳಿಪಟದ ದಾರವನ್ನು ಕತ್ತರಿಸಿದರು. ಗಾಳಿಪಟವು ತುಂಬ ಮೇಲೆ ಹೋಗಿ ನಂತರ ನೆಲದ ಮೇಲೆ ಬಿದ್ದಿತು. ಮಗುವಿಗೆ ಬಹಳಷ್ಟು ಬೇಸರವಾಯಿತು ಮತ್ತು ಅಳಲು ಪ್ರಾರಂಭಿಸಿತು. ತಂದೆಯು ಮಗುವಿನ ಮುಂದೆ ಕುಳಿತು ತಾಳ್ಮೆಯಿಂದ ವಿವರಿಸಿದರು. ಮಗು, ನಾವು ನಮ್ಮ ಜೀವನದಲ್ಲಿ ಅತ್ಯುತ್ತಮ ಮಟ್ಟದಲ್ಲಿ ಗಾಳಿಪಟದಂತಿದ್ದಾಗ ನಮ್ಮ ಮನೆ, ಕುಟುಂಬ, ಸಂಸ್ಕೃತಿ ಮತ್ತು ಸ್ನೇಹಿತರು ಆ ಯಶಸ್ಸಿನ ಗಾಳಿಪಟದ ದಾರದಂತಿರುತ್ತಾರೆ. ನಾವು ದಾರದಿಂದ ಅಂದರೆ ಸಂಬಂಧಗಳಿಂದ ಮುಕ್ತರಾದರೆ ಇನ್ನೂ ಹೆಚ್ಚಿನ ಯಶಸ್ಸನ್ನು ಗಳಿಸಬಹುದೆಂದು ಯೋಚಿಸುತ್ತೇವೆ. ಆದರೆ ನಾವು ಅಲ್ಲಿ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದ ಅಂಶವೆಂದರೆ, ಆ ಸಂಬಂಧಗಳೆಂಬ ದಾರವನ್ನು ತೊರೆದಲ್ಲಿ ಅಂದರೆ ಕತ್ತರಿಸಿದಲ್ಲಿ ಸ್ವಲ್ಪ ಮೇಲೆ ಹೋಗುತ್ತೇವೆ. ಆದರೆ ಖಂಡಿತವಾಗಿಯೂ ಕೊನೆಗೆ ನಾವು ನೆಲಕಚ್ಚುತ್ತೇವೆ. ನೆನಪಿಡು ಮಗು, ಈ ಮೇಲೆ ಹೋಗುವುದು ಸುಲಭ, ಆದರೆ ಅಲ್ಲೇ ಸ್ಥಿರವಾಗಿ ನಿಲ್ಲುವುದು ಬಹಳ ಕಷ್ಟ. ಮತ್ತು ನಮ್ಮ ಮನೆ, ಕುಟುಂಬ, ಸ್ನೇಹಿತರು ಹಾಗೂ ನಮ್ಮ ಸಂಸ್ಕೃತಿ ನಮ್ಮನ್ನು ಯಶಸ್ಸಿನ ಮೇಲಿನ ಹಂತದಲ್ಲೇ ಇರಲು ಸಹಕರಿಸುತ್ತವೆ. ನಾವು ಅವುಗಳಿಂದ ದೂರವಾಗಲು ಯತ್ನಿಸಿದಾಗ ಈ ಗಾಳಿಪಟದಂತೆಯೇ ನಮ್ಮ ಜೀವನವಾಗುತ್ತದೆ. ಎಂದಿಗೂ ನಮ್ಮ ಸಂಸ್ಕೃತಿ, ಕುಟುಂಬ ಮತ್ತು ನಮ್ಮ ಸಂಬಂಧಗಳನ್ನು ತೊರೆಯಬಾರದು. ಆ ಸಂಬಂಧಗಳೇ ನಮ್ಮ ದಾರ, ಜೀವನಕ್ಕೆ ಅದುವೇ ಆಧಾರ. ಈ ವಿಡಿಯೋದಲ್ಲಿರುವ ವಿಷಯ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಇನ್ನೂ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.